ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಿಂದೆಲ್ಲ ಮದುವೆ ಅಂದ್ರೆ ಏಳೇಳು ಜನ್ಮದ ಋಣಾನುಬಂಧ ಅಂತಿದ್ರು. ಒಮ್ಮೆ ಒಬ್ರನ್ನ ಕೈ ಹಿಡಿದ್ರೆ ಮುಗ್ದೋಯ್ತು, ಕಷ್ಟನೋ ಸುಖನೋ ಅವ್ರ ಜೊತೆಗೆ ಬದುಕೋದು. ಗಂಡ ಹೊಡಿಲಿ ಬಡಿಲಿ, ನಿತ್ಯ ಕುಡ್ಕೊಂಡ್ ಬಂದು ನಾನಾ ಕಾಟ ಕೊಡ್ಲಿ, ಅವನೇ ನನ್ನ ಸರ್ವಸ್ವ ಅಂತ ಬಾಳ್ತಾ ಇದ್ರು. ಹೀಗೆ ಬದುಕೋರು ಈಗಲೂ ಇದ್ದಾರೆ. ಹಳ್ಳಿ ಕಡೆ ಹೋದ್ರೆ ಇಂಥವರು ಊರೂರಲ್ಲಿ ನೂರಾರು ಜನ ಸಿಗ್ತಾರೆ. ಆದ್ರೆ ಸಿಟಿಗಳಲ್ಲಿ ಹಾಗಿಲ್ಲ. ಕಾಲ ಸಿಕ್ಕಾಪಟ್ಟೆ ಬದಲಾಗಿದೆ. ಹೆಣ್ಣು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ಸಾಧಿಸಿ ತೋರಿಸ್ತಿದ್ದಾರೆ. ಗಂಡನಂತೆ ಹೆಣ್ಣು ಸಹ ಹೊರಗೆ ಹೋಗಿ ದುಡಿತಿದ್ದಾಳೆ. ಜೀವನದ ಪ್ರತಿ ಹಂತದಲ್ಲೂ ಸರ್ವ ಸಮಾನರಾಗಿರೋ ಹೆಣ್ಮಕ್ಳು ತಮ್ಮ ಜೀವನದ ವಿಷಯ ಅಂತ ಬಂದ್ರೆ ಧೈರ್ಯವಾಗಿ ನಿರ್ಧಾರ ಮಾಡ್ತಿದ್ದಾರೆ. ಸಮಾಜ ಏನ್ ಅಂದ್ಕೊಳ್ಳುತ್ತೋ, ನನ್ನವರು ತನ್ನವರು ಏನ್ ಅಂದ್ಕೊಳ್ತಾರೋ ಅನ್ನೋ ಅಂಜಿಕೆಗೆ ಬೀಳ್ತಾ ಇಲ್ಲ. ನನ್ನ ಬದುಕು ನನ್ನ ನಿರ್ಧಾರ ಅನ್ನೋ ಮೈಂಡ್ ಸೆಟ್ಗೆ ಬಂದಿದ್ದಾರೆ. ಹೊಂದಾಣಿಕೆ ಇಲ್ಲದಿದ್ರೂ ಕೂಡ ಹೇಗೋ ತಗ್ಗಿ ಬಗ್ಗಿ ಜೀವನ ನಡೆಸೋದು ಹಿಂದೆನೆ ಮುಗ್ದೋಯ್ತು. ಈಗೆಲ್ಲ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಬಾರದಿದ್ರೆ ಆರು ತಿಂಗಳು ಸಂಸಾರ ನಡೆಸೋದು ಕೂಡ ಡೌಟೆ. ಕೋರ್ಟ್ ಮೆಟ್ಟಿಲೇರಿ ಒಬ್ಬಂಟಿಯಾಗಿ ಬದುಕೋದಕ್ಕೆ ಶುರು ಮಾಡ್ತಾರೆ. ಇಂಥದ್ದೇ ನಿರ್ಧಾರ ಮಾಡಿದ್ದು ನಟಿ jyothi rai. ಆತ್ಮೀಯರೇ, ಇವರನ್ನ ನೋಡದೇ ಇರೋ ಕನ್ನಡಿಗರೇ ಇಲ್ಲ ಬಿಡಿ. ಅದರಲ್ಲೂ ಸೀರಿಯಲ್ ನೋಡೋರಿಗಂತೂ ಈ ಮುಖ ತುಂಬಾನೇ ಪರಿಚಿತ. ಆದ್ರೆ ಅಂದಿನ ಜ್ಯೋತಿ ರೈಗೂ ಇಂದಿನ ಜ್ಯೋತಿ ರೈಗೂ ತುಂಬಾನೇ ವ್ಯತ್ಯಾಸ ಇದೆ. ಹೆಗಲೆತ್ತರಕ್ಕೆ ಬೆಳೆದ ಮಗ, ಗಂಡನ ಜೊತೆ ಹೊಂದಾಣಿಕೆ ಇಲ್ಲದ ಸಂಸಾರ, ಇದೆಲ್ಲದರಿಂದ ಹೊರಬಂದ ನಟಿ jyothi rai ಇನ್ನೊಂದು ಮದುವೆಯಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೀಗ ಮತ್ತೊಂದು ವಿಷಾದಕರ ಸುದ್ದಿ ಹೊರಬಿದ್ದಿದೆ. ಅದು ಬೇರೇನೂ ಅಲ್ಲ, ನಟಿ ಜ್ಯೋತಿ ರೈಯವರ ಮೊದಲ ಗಂಡ ಸಾವನ್ನಪ್ಪಿದ್ದಾರೆ ಅನ್ನೋದು. ದಶಕಕ್ಕೂ ಹೆಚ್ಚು ಕಾಲ jyothi rai ಜೊತೆ ಜೀವನ ನಡೆಸಿದ್ದ ಪದ್ಮನಾಭ ರೈ ಹೆಂಡತಿ ನೋವಲ್ಲೇ ತಮ್ಮ ಬದುಕನ್ನ ನಿಲ್ಲಿಸಿದ್ದಾರೆ. ಪದ್ಮನಾಭ ರೈ ಸಾವಿನ ಬಗ್ಗೆ ಕರಾವಳಿ ಮೂಲದ ವಿಟಿವಿ ವಿಟ್ಲ ಅನ್ನೋ ವೆಬ್ಸೈಟ್ ವರದಿ ಮಾಡಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜೀವನ ಅನ್ನೋದೇ ಹಾಗೆ. ಇವತ್ತು ನಮ್ಮ ಜೊತೆಗಿದ್ದವರು ನಾಳೆ ಇನ್ಯಾರದೋ ಜೊತೆಗಿರಬಹುದು. ಇವತ್ತು ನಮ್ಮವರು ಅನ್ಸ್ಕೊಂಡವರು ನಾಳೆ ಇನ್ಯಾರದ್ದೋ ಪಾಲಾಗಬಹುದು. ಇದು ಗಂಡ ಹೆಂಡತಿಯೇ ಆಗಬಹುದು, ಗೆಳೆಯ ಗೆಳತಿಯೇ ಆಗಬಹುದು. ಈಗೀಗೆಲ್ಲ ಸಂಬಂಧಗಳಿಗೆ ವ್ಯಾರಂಟಿನೂ ಇಲ್ಲ, ಗ್ಯಾರಂಟಿನೂ ಇಲ್ಲ. ನಟಿ jyothi rai ಎರಡನೇ ಮದುವೆ ಆಗ್ತಾರೆ ಅಂದಾಗ್ಲೇ ಅದೆಷ್ಟೋ ಮಂದಿ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ರು. ಯಾಕಂದ್ರೆ jyothi rai ಅವರನ್ನ ಕನ್ನಡದ ವೀಕ್ಷಕರು ನೋಡಿದ ರೀತಿಯೇ ಬೇರೆ, ಇವರ ಬಗ್ಗೆ ಇಟ್ಕೊಂಡಿದ್ದ ಒಪಿನಿಯನ್ನೇ ಬೇರೆ. ಹಾಗಂತ jyothi rai ಎರಡನೇ ಮದುವೆ ಆಗಿದ್ದು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ, ಅದು ಅವರ ವೈಯಕ್ತಿಕ. ನಟಿ jyothi rai ಚಿಕ್ಕ ವಯಸ್ಸಲ್ಲೇ ಮದುವೆ ಆದವರು. jyothi rai ಅವರ ಮೊದಲ ಗಂಡನ ಹೆಸರು ಪದ್ಮನಾಭ ರೈ. ಇಂಟ್ರೆಸ್ಟಿಂಗ್ ಅಂದ್ರೆ ಮದುವೆಯಾದ ಬಳಿಕವೇ jyothi rai ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದು. ಅಷ್ಟೇ ಅಲ್ಲ, ಜ್ಯೋತಿ ಮತ್ತು ಪದ್ಮನಾಭ್ ದಂಪತಿಗೆ ಹತ್ತರಿಂದ ಹನ್ನೆರಡು ವರ್ಷದ ಮಗ ಇದ್ದಾರೆ. ಆದ್ರೆ ಈ ಸಂಬಂಧ ತುಂಬಾ ಕಾಲ ಉಳಿಲೇ ಇಲ್ಲ. ಬಣ್ಣದ ಲೋಕಕ್ಕೆ ಬಂದಿದ್ದೇ ಬಂದಿದ್ದು.
ಗಂಡ ಹೆಂಡತಿ ಅನ್ನೋ ಸಂಬಂಧ ಹಳ್ಸೋದಕ್ಕೆ ಶುರುವಾಯಿತು. ಕೊನೆಗೆ ಗಂಡನನ್ನ ಬಿಟ್ಟು ಒಬ್ಬಂಟಿ ಜೀವನವನ್ನು ನಡೆಸಿದ್ರು. ಆತ್ಮಿಕರೇ, ನಟಿ jyothi rai ಕಿರುತೆರೆ ಜರ್ನಿ ಶುರುವಾಗಿದ್ದೇ ನಿಜಕ್ಕೂ ಇಂಟ್ರೆಸ್ಟಿಂಗ್. jyothi rai ಅವರಿಗೆ ಕಾಲೇಜು ದಿನಗಳಿಂದಲೂ ನಟನೆ, ಅಭಿನಯ ಅಂದ್ರೆ ತುಂಬಾ ಇಷ್ಟ ಆಯಿತು. ಇದು ಅವರ ಮೈದುನನಿಗೆ ಹೇಗೋ ಗೊತ್ತಾಗಿತ್ತು. ಅದೃಷ್ಟ ಅನ್ನೋದು ಒಮ್ಮೊಮ್ಮೆ ಹೇಗೆಲ್ಲ ಬಾಗಿಲು ತೆರೆದುಕೊಂಡು ಬರುತ್ತೆ ಅನ್ನೋದಕ್ಕೆ ಇವರಿಗೆ ಸಿಕ್ಕ ಅವಕಾಶವೇ ಸಾಕ್ಷಿ. ಕಿರುತೆರೆ ನಿರ್ದೇಶಕ ವಿನು ಬಾಳಂಜ ಇವರ ದೂರದ ಸಂಬಂಧಿಯಂತೆ. ಹೀಗಾಗಿಯೇ ಒಮ್ಮೆ jyothi rai ಅವರ ಮೈದುನ ವಿನು ಬಾಳಂಜ ಬಳಿ ತಮ್ಮ ಬಗ್ಗೆ ಹೇಳಿದ್ರಂತೆ. ನಮ್ಮ ಅತ್ತಿಗೆಗೆ ನಟನೆ ಬಗ್ಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ, ಕಾಲೇಜ್ ಡೇಸ್ನಲ್ಲಿದ್ದಾಗ ಅಭಿನಯಿಸಿದ ಅನುಭವ ಇದೆ ಅಂದಿದ್ರಂತೆ. ಹೀಗಾಗಿ ಒಮ್ಮೆ ಕರ್ಕೊಂಡ್ ಬಾ ಅಂತ ಹೇಳಿದ್ರಂತೆ. ಯಾವಾಗ ವಿನು ಬಾಳಂಜ ಅವರೇ ಹೇಳಿದ್ರು, ಅಣ್ಣನನ್ನ ಒಪ್ಪಿಸಿ ಮೈದುನನಿ ತಮ್ಮ ಅತ್ತಿಗೆಯನ್ನ ವಿನು ಬಳಂಜ ಬಳಿ ಕರ್ಕೊಂಡು ಹೋಗಿದ್ರು. ಅದೇ ಫಸ್ಟ್ ಟೈಮ್ ನಿರ್ದೇಶಕರನ್ನ ಫೇಸ್ ಮಾಡಿದ್ದು. ಸ್ಕ್ರೀನ್ ಟೆಸ್ಟ್ ಮಾಡಿ ಬಂದೇ ಬರ್ತಾವ ಕಾಲ ಅನ್ನೋ ಸೀರಿಯಲ್ನಲ್ಲಿ ಚಾನ್ಸ್ ಕೊಟ್ರು. ಈ ಸೀರಿಯಲ್ ಮೂಲಕವೇ ಬಣ್ಣದ ಜರ್ನಿ ಶುರು ಮಾಡಿದ್ದು ನಟಿ jyothi rai. ಬಹುಶಃ ತಾವೊಬ್ಬ ಕಲಾವಿದೆ ಆಗ್ತೀನಿ ಅಂತ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿದ್ರೋ ಇಲ್ವೋ, ಅಚಾನಕ್ಕಾಗಿ ಇವರ ಪಾಲಿಗೆ ಅದೃಷ್ಟ ಹೊಡ್ಕೊಂಡ್ ಬಂದಿತ್ತು. ಆತ್ಮಿಕರೇ, ಯಾವಾಗ ಮೊದಲ ಸೀರಿಯಲ್ ಒಳ್ಳೆ ಹೆಸರು ತಂದ್ಕೊಡ್ತು. ಬಳಿಕ ಜೋಗುಳ ಗೆಜ್ಜೆ ಪೂಜೆ, ಅನುರಾಗ ಸಂಗಮ, ಲವಲವಿಕೆ, ಕನ್ಯಾದಾನ, ಪ್ರೇರಣ, ಕಿನ್ನರಿ ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡ್ರು. ಒಂದೊಂದು ಧಾರಾವಾಹಿಯಲ್ಲೂ ಒಂದೊಂದು ವಿಭಿನ್ನ ಪಾತ್ರದ ಮೂಲಕ ತಾವೊಬ್ಬ ಪರಿಪೂರ್ಣ ನಟಿ ಅನ್ನೋದನ್ನ ಸಾಬೀತು ಮಾಡ್ತಾ ಹೋದ್ರು. ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳು ಇಂಡಸ್ಟ್ರಿಯೂ ಕಾಲಿಟ್ರು. ಕನ್ನಡಕ್ಕೆ ಹೋಲಿಸಿಕೊಂಡ್ರೆ ತೆಲುಗು ಮತ್ತು ತಮಿಳು ಇಂಡಸ್ಟ್ರಿಯಲ್ಲಿ ಒಳ್ಳೆ ಸಂಭಾವನೆ ಕೊಡ್ತಾರೆ. ಇದೇ ಕಾರಣಕ್ಕೆ ಕನ್ನಡದ ನಟ ನಟಿಯರು ತೆಲುಗು, ತಮಿಳು ಕಡೆ ಹೆಚ್ಚು ವಾಲೋದು. ಕೇವಲ ಸೀರಿಯಲ್ ಮಾತ್ರ ಅಲ್ಲ, ಸುಮಾರು ಹದಿನೆಂಟು ಸಿನಿಮಾಗಳಲ್ಲೂ ಪೋಷಕ ಪಾತ್ರ ಮಾಡಿದ್ದಾರೆ. ಸೀತಾರಾಮ ಕಲ್ಯಾಣ, ಗಂಧದ ಗುಡಿ, ದಿಯಾ ವರ್ಣಪಟಲ ಹೀಗೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಟಿಯ ಜೊತೆ ಜೊತೆಗೆ ನಿರೂಪಕಿಯಾಗಿಯೂ ಕಾಣಿಸಿಕೊಂಡು ಸೈ ಅನ್ಸ್ಕೊಂಡವರು ನಟಿ jyothi rai. ಯಾವಾಗ ತೆಲುಗು ಇಂಡಸ್ಟ್ರಿಯಲ್ಲೇ ಸೆಟಲ್ ಆದ್ರು, ಗಂಡ ಹೆಂಡತಿ ಸಂಬಂಧ ಹಳಸೋದಕ್ಕೆ ಶುರುವಾಯಿತು. ಪದ್ಮನಾಭ ರೈ ಮತ್ತು jyothi rai ಮಧ್ಯೆ ಅದೇನ್ ಮನಸ್ತಾಪ ಬಂದಿತ್ತೋ ಗೊತ್ತಿಲ್ಲ, ಆದ್ರೆ ಗಂಡ ಹೆಂಡತಿ ದೂರ ಆಗಿ ಹೋಗ್ತಾರೆ. ಒಂದಿಷ್ಟು ಕಾಲ ಒಬ್ಬಂಟಿ ಜೀವನವನ್ನು ನಡೆಸ್ತಾರೆ. ಆದ್ರೆ ಇದೇ ಟೈಮ್ನಲ್ಲಿ ಪರಿಚಯವಾದ ತೆಲುಗು ನಿರ್ದೇಶಕ ಪೂರ್ವಜ್ ಜೊತೆ ಸಂಬಂಧ ಬೆಸೆದುಕೊಳ್ಳುತ್ತೆ. ಇವರನ್ನೇ ಈಗ ಮದುವೆಯಾಗಿ ತಮ್ಮದೇ ಆದ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ನಟಿ jyothi rai ದೂರ ಆದ್ಮೇಲೆ ಪದ್ಮನಾಭ ರೈ ತುಂಬಾನೇ ನೊಂದು ಹೋಗ್ತಾರೆ. ಹೆಂಡತಿ ಇಲ್ಲ, ಮಗನೂ ಇಲ್ಲ. ಹೆಗಲೆತ್ತರಕ್ಕೆ ಬೆಳೆದಿದ್ದ ಮಗ ದೂರ ಆದ, ಪತ್ನಿಯು ದೂರ ಆದ್ಲು. ಅದರಲ್ಲೂ ತಮ್ಮ ಪತ್ನಿಗೆ ಎರಡನೇ ಮದುವೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ತೀರಾ ನೊಂದಿದ್ರಂತೆ. ಇದನ್ನೇ ಮನ್ಸಲ್ಲಿಟ್ಕೊಂಡು ತುಂಬಾನೇ ವ್ಯಥೆ ಪಡ್ತಾ ಇದ್ರು. ಆದ್ರೆ ಯಾರ ಬಳಿಯೂ ಹೇಳ್ಕೊಂಡಿರ್ಲಿಲ್ಲ. ಕೆಲ ದಿನಗಳಿಂದ ತೀರಾ ಅನಾರೋಗ್ಯಕ್ಕೊಳಗಾಗಿದ್ರು. ಮನೆಯವರು ಹತ್ತಾರು ಆಸ್ಪತ್ರೆಯಲ್ಲಿ ತೋರ್ಸಿದ್ರೂ ಪ್ರಯೋಜನ ಆಗ್ಲಿಲ್ಲ. ಕಾಲದ ಕರೆ ಬರ್ತಾ ಇದ್ದಂತೆ ಎಲ್ಲರನ್ನ ಬಿಟ್ಟು ಹೋಗಿದ್ದಾರೆ. ಇಷ್ಟು ದಿನ ಒಬ್ಬಂಟಿಯಾಗಿದ್ದ ಜೀವ ಚಿರನಿದ್ರೆಗೆ ಜಾರಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲ್ಕಿಯ ಮಾಡಿಮಾರ್ ಅನ್ನೋ ಊರಲ್ಲಿ ಪ್ರಾಣ ಬಿಟ್ಟಿದ್ದಾರೆ.
ಈ ವಿಷಯ ಜ್ಯೋತಿ ರೈಗೆ ತಲುಪಿತ್ತೋ ಇಲ್ವೋ ಗೊತ್ತಿಲ್ಲ. ಮೊದಲ ಗಂಡನ ಅಂತಿಮ ದರ್ಶನಕ್ಕೆ ಬಂದಂತೆ ಕಾಣ್ತಾ ಇಲ್ಲ. ಹೀಗಾಗಿ ಪದ್ಮನಾಭ್ ಅವರ ಕುಟುಂಬಸ್ಥರೇ ಅಂತಿಮ ವಿಧಿವಿಧಾನ ನೆರವೇರಿಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.